ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಈ ಒಂದು ವಿಡಿಯೋದಲ್ಲಿ 20 ಹೂವುಗಳ ಹೆಸರುಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. 20 Flowers name in Kannada. ಮೊದಲನೆಯದು ನೈದಿಲೆ, ನೈದಿಲೆ. 2 ಸಂಪಿಗೆ, ಸಂಪಿಗೆ ಹೂ. 3 ಸೇವಂತಿಗೆ ಹೂ, ಸೇವಂತಿಗೆ ಹೂ. 4 ಕನಕಾಂಬರ ಹೂ, ಕನಕಾಂಬರ ಹೂ. 5 ಪಾರಿಜಾತ ಹೂ, ಪಾರಿಜಾತ ಹೂ. 6 ನಂದಿ ಬಟ್ಟಲು, ನಂದಿ ಬಟ್ಟಲು. 7 ಮಲ್ಲಿಗೆ ಹೂ. 8 ದಾಸವಾಳ, ದಾಸವಾಳ. 9 ತಾವರೆ, ತಾವರೆ ಹೂ. 10 ಚೆಂಡು ಹೂ, ಚೆಂಡು ಹೂ. 11 ಕಣಗಿಲೆ, ಕಣಗಿಲೆ ಹೂ. 12 ಗುಲಾಬಿ, ಗುಲಾಬಿ. 13 ಸೂರ್ಯಕಾಂತಿ, ಸೂರ್ಯಕಾಂತಿ. 14 ಬ್ರಹ್ಮಕಮಲ, ಬ್ರಹ್ಮಕಮಲ. 15 ಸುಗಂಧರಾಜ, ಸುಗಂಧರಾಜ. 16ನೆಯ ಹೂವು ನಿತ್ಯಪುಷ್ಪ, ನಿತ್ಯಪುಷ್ಪ. 17, 17 ಎಕ್ಕೆ ಹೂ, ಎಕ್ಕೆ ಹೂ. 18 ತುಂಬೆ ಹೂ, ತುಂಬೆ ಹೂ. 19 ಕಾಕಡ ಹೂ, ಕಾಕಡ ಹೂ. 20 ಕೆಂಡ ಸಂಪಿಗೆ ಹೂ, ಕೆಂಡ ಸಂಪಿಗೆ.
ಎಲ್ಲವನ್ನು ಕೂಡ ಒಂದ್ಸಲ ಪುನರಾವರ್ತನೆ ಮಾಡೋಣ. 20 ಹೂವುಗಳ ಹೆಸರು, 20 Flowers Name. 1 ನೈದಿಲೆ, 2 ಸಂಪಿಗೆ ಹೂ, 3 ಸೇವಂತಿಗೆ ಹೂ, 4 ಕನಕಾಂಬರ ಹೂ, 5 ಪಾರಿಜಾತ, 6 ನಂದಿ ಬಟ್ಟಲು, 7 ಮಲ್ಲಿಗೆ, 8 ದಾಸವಾಳ, 9 ತಾವರೆ ಹೂ, 10 ಚೆಂಡು ಹೂ, 11 ಕಣಗೆಲೆ, 12 ಗುಲಾಬಿ, 13 ಸೂರ್ಯಕಾಂತಿ, 14 ಬ್ರಹ್ಮಕಮಲ, 15 ಸುಗಂಧರಾಜ, 16 ನಿತ್ಯಪುಷ್ಪ, 17 ಎಕ್ಕೆ ಹೂ, 18 ತುಂಬೆ ಹೂ, 19 ಕಾಕಡ ಹೂ, 20 ಕೆಂಡಸಂಪಿಗೆ. ಇದಾಗಿದೆ 20 ಹೂವುಗಳ ಹೆಸರು. ಧನ್ಯವಾದಗಳು.